ನಾವು 1977ರಿಂದ ಇಲ್ಲಿ ಗಣಪತಿ ಉತ್ಸವ ಮಾಡ್ಕೊತ ಬರ್ತಾಯಿದ್ದೀವಿ. ಹೆಚ್ಚು 48ನೇ ವರ್ಷ ಈ ಸರಿ ಆಚರಿಸ್ತಾ ಇರೋದು. ತುಂಬ ಕಷ್ಟಪಟ್ಟು ಇವರು ಇಲ್ಲಿ ಕೂಲಿಗಳು ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಸಂಸ್ಥೆ ಮಾಡಬೇಕು, ಒಂದು ಒಗ್ಗಟ್ಟಿಂದ ಇರಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿದ್ರು. ನಾವೇ ಕೆಲವು ಆವಾಗ ನನಗೆ 19-20 ವರ್ಷ ಆಗಿಂದ ನಮ್ಮ ಫ್ರೆಂಡ್ಸೆಲ್ಲ ಸೇರ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಜಾತಿ ಭೇದ ಅದು ಯಾವ ಥರ ಪ್ರಶ್ನೆಯೂ ಇಲ್ಲ, ಮತ್ತು ಪಕ್ಷ ಯಾವುದೂ ಇಲ್ಲ, ನಾವೆಲ್ಲ ಒಂದೇ ಅನ್ನೋ ಒಂದು ದೃಷ್ಟಿಯಿಂದ ಮಾಡೋಕ್ಕೆ ಶುರು ಮಾಡಿದ್ವಿ. ಆಗ ಭಾಳ ಜನ ಸಹಕಾರ, ದೊಡ್ಡವರು ಭಾಳ ಸಹಕಾರ ಕೊಟ್ಟರು. ಅಲ್ಲಿಂದಲೂ ಮಾಡ್ತಾ ಬಂದಿದ್ದೀವಿ. ಈಗ 48 ವರ್ಷದಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲ ಸಾಮಾನ್ಯ ಮಟ್ಟಿಗೆ ಕೆಲವು ಭಾವಗೀತೆ ಸ್ಪರ್ಧೆಗಳು, ರಂಗೋಲಿ ಸ್ಪರ್ಧೆಗಳು, ಇಂಥ ಕಾರ್ಯಕ್ರಮಗಳು ಸಹ ನಾವು ಮಾಡಿದ್ದೀವಿ. ಆಗಿಂದ ತುಂಬ ಹೆಸರುವಾಸಿಯಾಗಿದೆ ಈ ತಾಲೂಕಿನಲ್ಲಿ. ಈ ಬಿಲ್ಡಿಂಗ್ನೆಲ್ಲ ಪ್ರತಿಯೊಂದನ್ನು ಎಲ್ಲ ಸಾರ್ವಜನಿಕರು ಕೊಟ್ಟಿರೋದ್ರಿಂದ ಮಾಡಿರೋದು ಬಿಟ್ಟರೆ ಸರ್ಕಾರದಿಂದ ಒಂದು 1 ರೂಪಾಯಿನೂ ನಾವೇನು ತೊಗೊಳ್ಳಿಲ್ಲ. ಎಲ್ಲರೂ ಭಕ್ತಶರು ಮತ್ತು ಇವರೆಲ್ಲ ಊರ ಮನೆಯವರು, ಹೊರಗಿನವರು ಎಲ್ಲರೂ ಕೊಟ್ಟಿದ್ದಾರೆ. ಪ್ರತಿಯೊಂದೊಂದು ಪಿಲ್ಲರಿಗೆ ಸಹ ಎಲ್ಲರೂ ದುಡ್ಡು ಕೊಟ್ಟಿದ್ದಾರೆ. ಅಂಥವ್ರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಇಲ್ಲಿ ಒಂದು ಸಂಸ್ಥೆ ಮಾಡಿ ಈವರೆಗೂ ಚೆನ್ನಾಗಿ ನಡ್ಸ್ಕೊಂಡ್ಬಂದಿದ್ದೀವಿ. ಈ ಬಾರಿ ನಾವು ಇಲ್ಲಿ ಸ್ಥಳೀಯರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ. ಸ್ಥಳೀಯದಲ್ಲಿ ಇರ್ತಕ್ಕಂಥ ಅಲ್ಲಿಗೆ ಕಲಾವಿದರೆಲ್ಲ ಸಣ್ಣ ಸಣ್ಣ ಮಕ್ಕಳು ಪ್ರತಿಯೊಬ್ಬರಿಗೂ ಅವರಿಗೆ ಸಹಕಾರ ಕೊಟ್ಬಿಟ್ಟು ಅವರಿಗೆ ಪ್ರತಿಭೆ ನಮ್ಮ ತೋರಿಸ್ಕೋಸ್ಕರ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಆಮೇಲೆ ಈ ಸರಿ ಸ್ಥಳೀಯದವರಿಗೆ ಕೊಟ್ಟಿದ್ದೀವಿ, ಮತ್ತು ಭಟ್ಕಳದಿಂದ ಆರ್ಕೆಸ್ಟ್ರಾದವ್ರನ್ನ ಕರೆಸಿದ್ದೀವಿ. ಆಮೇಲೆ ಇದು ಬಿಡೋ ದಿವಸಕ್ಕೆ ಜಾನಪದ ಕಲೆಗಳಾಗಿರ್ತಕ್ಕಂಥ ಕೀಲು ಕುದುರೆ ಇಂಥವರಿಗೆಲ್ಲ ಪ್ರೋತ್ಸಾಹ ಕೊಟ್ಕೊಂಡ್ಬಂದಿದ್ವಿ. ಊರು ಮನೆಯವ್ರಿಗೆ ಇಲ್ಲಿ ನಾಸಿಕ್ ಬ್ಯಾಂಡೆಲ್ಲ ಮಾಡ್ತಾರೆ ಇಲ್ಲಿಯವರೆಲ್ಲ, ಅದಕ್ಕೂ ಸಹ ಸಹಕಾರ ಕೊಟ್ಟು ಮಾಡಿದ್ದೀವಿ.
ಅಲಂಕಾರದ ಬಗ್ಗೆ
ವಿಶೇಷ ಏನಾದ್ರು ಪ್ರತಿ ಸರಿ ಬೇರೆ ಬೇರೆ ಮಾಡಬೇಕಂತ ಮಾಡಿದ್ದು. ಈಗ ಒಂದು 2 ವರ್ಷ ಹಿಂದೆ ಒಂದು ಆ ಕಡೆ ಈ ಕಡೆ ಬಾತ್ಕೋಳಿ ಇಟ್ಬಿಟ್ಟು ಪಕ್ಷಿಗಳನ್ನು ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡೋಣ ಅಂತಂದರೆ ಪರಿಸರದ ಬಗ್ಗೆ ಎಲ್ಲ ಮಾಡೋಣ ಅಂತೇಳಿ ಆ ಸರಿ ಬಾತ್ಕೋಳಿ, ಹೋದ ಸರಿ ಹಂಸ ಇಟ್ಕೊಂಡು ಇದು ಮಾಡಿದ್ದು.
ಪರಿಸರದ
ಈ ಸರಿ ನವಿಲಿನ ಚಿತ್ರ ಇಟ್ಟು ಮಾಡಿದ್ದೀವಿ. ಬೇರೆ ಬೇರೆ ಈ ಥರ ಮುಂದಿನ ಸರಿ ಇನ್ನೊಂದು ಥರ ಏನೋ ಒಂದು ಆರ್ಟ್ ಮಾಡಬೇಕಂತ ಇದ್ವಿ. ಇಲ್ಲಿ ತುಂಬ ಸ್ಥಳೀಯ ಕಲಾವಿದರು ಅವ್ರಿಗೆ ಪ್ರೋತ್ಸಾಹ ಕೊಟ್ಕೊಂಡು ಮಾಡೋಣ ಅಂತ ಇಲ್ಲಿ ಪ್ರವೀಣ್ ಅಂತ ಆಚಾರ್ಯ ಇದ್ದಾರೆ, ಅವರು ಹೋದ ಸರಿ ಬಾತ್ಕೋಳಿ ಎಲ್ಲ ಮಾಡಿಕೊಟ್ರು. ಇದು ಸಾಗರದಿಂದ ಮಾಡಿಕೊಟ್ಟಿದ್ದಾರೆ, ಸಾಗರದವ್ರು ಮಾಡಿರೋದು. ಇಂಥದ್ದನ್ನೆಲ್ಲ ಮಾಡ್ತಾಯಿದ್ದೀವಿ.
ನಮ್ಮ ಗಣಪತಿ ವಿಶೇಷತೆ ಏನಂದರೆ, ಬೇರೆಯವರೆಲ್ಲ ಈ POP ಇನ್ನೊಂದೆಲ್ಲ ಮಾಡ್ತಾರೆ, ಸಿಮೆಂಟಿಂದು ಆಗಲಿ ಮೋಲ್ಡಿಂಗ್ ಆಗಲಿ ಮಾಡ್ತಾರೆ. ನಾವು ಹಾಗೇನಿಲ್ಲ, ಅವಾಗಿಂದನೂ ನಾವು ಸಂಪ್ರದಾಯ ಪ್ರಕಾರ ಮಣ್ಣಿನ ಗಣಪತಿನೇ ಮಾಡ್ತಾಯಿದ್ದೀವಿ. ಅದೊಂದು ಭಾರಿ ವಿಶೇಷತೆ. ಮತ್ತು ಬೇರೆ ಕಡೆಯಿಂದ ತರಲ್ಲ, ನಮ್ಮ ಪೆಂಡಲಲ್ಲೇ ಮಾಡಿಸೋದು. ಆರ್ನಹಳ್ಳಿ ಗಣೇಶ್ ಅಂತ ಅವರು ಪ್ರತಿ ವರ್ಷ ಬಂದು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ.
ಹಿಂದೆ ನಮ್ಮೂರಿನವರೇ ಮಾಡ್ತಾಯಿದ್ರು ಗಣೇಶನಲ್ಲಿ.
ಹಿಂದೆ ಮಾಡ್ತಿದ್ರು, ಇವಾಗ ಅವ್ರನ್ನ ಕರೆಸಿ ಮಾಡ್ತಾಯಿದ್ವಿ.